ಎಲ್ಲರಿಗೂ ನಮಸ್ಕಾರ. ಪದವೀಧರ ಕ್ಷೇತ್ರ ಹಾಗೂ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಈ ಎರಡು ನಮ್ಮ ವಿಧಾನ ಪರಿಷತ್ ಮಾನ್ಯ ಸದಸ್ಯರ ಆಯ್ಕೆಗಾಗಿ ಬೇಕಾಗಿರುವ ಅತಿ ಅವಶ್ಯ ಇರುವ ನಮ್ಮ ಮತದಾರರ ಪಟ್ಟಿ, ಆ ಮತದಾರರ ಪಟ್ಟಿ ಪರಿಷ್ಕರಣೆ ನಾವು ಮಾಡ್ತಾ ಇದ್ದೇವೆ. ತಮಗೆ ಆ ಮಾಹಿತಿ ಗೊತ್ತಿತ್ತು. ನಮ್ಮ ಸ್ಪೆಷಲ್ ಕಮಿಷನರ್, ವಿಶೇಷ ಆಯುಕ್ತರು ಚುನಾವಣೆ ಮತ್ತು ನಮ್ಮ ಹರೀಶ್ ಅವರು ತಮಗೆ ಕಾಲ ಕಾಲಕ್ಕೆ ಪತ್ರಿಕೆಗೋಷ್ಠಿಯಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದಾರೆ. ಈಗ ಅದನ್ನು ಫೈನಲ್ ಆಗಿರುವುದರಿಂದ ಈ ವಿಚಾರಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಡೆಗೆ ಬೆಂಗಳೂರು ಇಡೀ ಜಿಲ್ಲೆಗೆ 28 ಪದವೀಧರ ಕಾನ್ಸ್ಟಿಟ್ಯೂನ್ಸಿ ಇರುತ್ತೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇರುತ್ತೆ. ಅಲ್ಲಿ ಇರ್ತಕ್ಕಂತಹ ಪದವೀಧರ ಯಾದಿಯನ್ನು ನಾವು ಪರಿಷ್ಕರಣೆ ಮಾಡ್ತಾ ಇದ್ದೇವೆ. ನಮಗೆ 40 ಪೋಲಿಂಗ್ ಸ್ಟೇಷನ್ಸ್ ಇವೆ ಫಾರ್ ಪದವೀಧರ. ಮೊದಲನೇದಾಗಿ ನಾವು ಪದವೀಧರ ಮಾತಾಡ್ತೇವೆ. ಎಲೆಕ್ಷನ್ ಕಮಿಷನ್ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ ಆಗಸ್ಟ್ ತಿಂಗಳಿನಲ್ಲಿ. ಅದರಂತೆ ನಾವು 1-11-2023ರನ್ನು ಅರ್ಹತೆ ದಿನಾಂಕವನ್ನು ನಿಗದಿಪಡಿಸಿ ಒಂದು ಡ್ರಾಫ್ಟನ್ನು 23-11-2023ರಂದು ಪ್ರಕಟಣೆ ಮಾಡ್ತೇವೆ. ಅದು ತಮಗೆಲ್ಲ ವಿಚಾರ ಗೊತ್ತಿದೆ. ಅದರ ಮೇಲೆ ಸೇರ್ಪಡೆ ಮಾಡಲಿಕ್ಕೆ ಹಾಗೂ ಅಬ್ಜೆಕ್ಷನ್ ಮಾಡಲಿಕ್ಕೆ ಕಾಲಾವಕಾಶ ಇತ್ತು. ಆ ಕಾಲಾವಕಾಶವನ್ನು 9-12-2023ರವರೆಗೂ ಇತ್ತು. ಅದನ್ನು ಪಡೆದು ನಾವು ವಿಶ್ಲೇಷಣೆ ಮಾಡಿ, ಹಿಯರಿಂಗ್ ಮಾಡಿ, ಅದಂದರೆ ಅದನ್ನು ತಿರಸ್ಕರಿಸಬೇಕು ಅಥವಾ ಅಕ್ಸೆಪ್ಟ್ ಮಾಡಬೇಕು. ಅದಕ್ಕಾಗಿ ನಮ್ಮ ಪ್ರಕ್ರಿಯೆಯನ್ನು ಎಲೆಕ್ಟೋರಲ್ ರಿಜಿಸ್ಟ್ರೇಷನ್ ಆಫೀಸರ್ಸ್ ಅವರು ಮಾಡಿರುತ್ತಾರೆ. ಅದರಂತೆ ನಾವು ನೋಡ್ಲಿಕ್ಕೆ ಹೋದರೆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಿಂದೆ ನಮ್ಮ ಡ್ರಾಫ್ಟ್ನಲ್ಲಿ ಬರೀ 39,858 ಜನರು ಮಾತ್ರ ಇದ್ದರು ಪದವೀಧರರು. ಅದನ್ನು ಆಲ್ಮೋಸ್ಟ್ ದುಪ್ಪಟ್ಟಾಗಿದೆ. 26,355 ಅರ್ಜಿಗಳನ್ನು ನಾವು ಸೇರಿಸಿದ್ದೇವೆ, ಜನರಿಗೆ ಸೇರಿಸಿದ್ದೇವೆ, ಅಕ್ಸೆಪ್ಟ್ ಮಾಡಿದ್ದೇವೆ. ಹೀಗಾಗಿ 66,213 ಜನರು ಈಗ ನಮ್ಮ ಲಿಸ್ಟ್ನಲ್ಲಿ ಇದ್ದಾರೆ. ಸೊ 39,858 ಹಿಂದೆ ಇದ್ದಿದ್ದು ಈಗ 26,355 ಮಂದಿ ಅದರಲ್ಲಿ ಸೇರಿಸಿ 66,213 ಜನರು ಈಗ ನಮ್ಮ ಮತದಾರರ ಯಾದಿಯಲ್ಲಿ ಇದ್ದಾರೆ. ಇದು ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಎಷ್ಟು ಸೇರ್ಪಡೆ ಆಗಿದೆ, ಎಷ್ಟು ಕ್ಲೇಮ್ಸ್ ಬಂದಿದ್ದವು, ಅದರಲ್ಲಿ ಎಷ್ಟು ರಿಜೆಕ್ಟ್ ಮಾಡಿದ್ದೀವಿ. ರಿಜೆಕ್ಟ್ ಮಾಡಿದ್ದು ಆ್ಯಕ್ಚುಲಿ ಭಾಳ ಕಡಿಮೆ ಇದೆ. 1,400 ಸುಮಾರು ಮಂದಿಗೆ ನಾವು ಟೋಟಲ್ ಅರ್ಜಿ ಬಂದಿದ್ದರಲ್ಲಿ ರಿಜೆಕ್ಟ್ ಮಾಡಿದ್ದೀವಿ ಪದವೀಧರಕ್ಕಾಗಿ. ಮತ್ತು ಇದರಲ್ಲಿ ನಮ್ಮ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅರೌಂಡ್ 815 ರಿಜೆಕ್ಟ್ ಮಾಡಿದ್ದೀವಿ. 1400 ಸುಮಾರು 62 ಸಮಥಿಂಗ್, ನಾವು 1649 ಮಾತ್ರ ರಿಜೆಕ್ಟ್ ಮಾಡಿದ್ದೀವಿ ಇನ್ the ಪದವೀಧರ ಕಾನ್ಸ್ಟಿಟ್ಯೂನ್ಸಿ. ಆ್ಯಂಡ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 815 ಮಾಡಿದ್ದೀವಿ. ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಿಸಿದಂತೆ ಅಲ್ಲಿ ಕೂಡ ನಮಗೆ 40 ಪೋಲಿಂಗ್ ಸ್ಟೇಷನ್ ಬರುತ್ತೆ. ಅಲ್ಲಿ 11,763 ಈಗ ಪರಿಷ್ಕರಣೆಯ ನಂತರ ನಮ್ಮ ವೋಟರ್ ಲಿಸ್ಟ್ನಲ್ಲಿ ವೋಟರ್ಸ್ ಇದ್ದಾರೆ. ಹಿಂದೆ 6,339 ಮಾತ್ರ ಮತದಾರರು ಇದ್ದರು. ಅದರಲ್ಲಿ 5,424 ಇಲ್ಲಿ ಆಲ್ಮೋಸ್ಟ್ ಇಲ್ಲಿನೂ ಕೂಡ 80%, 90%, 6,000 ಮೇಲೆ 54 ಅಂದರೆ 9 6 54, 90% ಸೇರ್ಪಡೆ ಆಗಿದೆ. ಈಗ ಲಿಸ್ಟ್ ಏನಿದೆ 11,763 ಇದೆ. ಸೊ ಒಳ್ಳೆಯ ಕೆಲಸ ಆಗಿ ಎಲ್ಲರೂ ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರನೂ ಕೂಡ ಮತ್ತು ಎಲ್ಲರೂ ಕೂಡ ಇದರ ಮೇಲೆ ಇದರಲ್ಲಿ ಬೆಂಬಲ ಕೊಟ್ಟು ಸೇರಿಸಬೇಕು ಅಂತ ಭಾವನೆಯಿಂದ ತಮ್ಮ ಹೆಸರನ್ನು ಗ್ರ್ಯಾಜುಯೇಟ್ ಅವರು ಕೂಡ ಸೇರಿಸಿದ್ದಾರೆ ಮತ್ತು ಟೀಚರ್ಸು ಸೇರಿಸಿದ್ದಾರೆ. ಅದಕ್ಕಾಗಿ ಈ list almost looking very healthy and we have almost added, as you know, graduate ಕಾನ್ಸ್ಟಿಟ್ಯೂನ್ಸಿಯಲ್ಲಿ 39 ಮೇಲೆ 26 ಅಂದರೆ 80% ಆಲ್ಮೋಸ್ಟ್ ಅಲ್ಲಿ ಆ್ಯಡ್ ಆಗಿದೆ. ಇಲ್ಲಿ 90% ಹೆಚ್ಚಾಗಿದೆ. ಈಗ
ಇನ್ನು 5 ಮಂತ್ಸ್ ಇದೆ ಕಂಟಿನ್ಯೂಸ್ ಆಗಿ.
ಹಾಂ ನೋಡಿ, ಲಾಸ್ಟ್ ನಮ್ಮದು ಸೇರ್ಪಡೆ ಮಾಡಲಿಕ್ಕೆ this is ನಮ್ಮದು ಯಾದಿ. ಇದರಲ್ಲಿ ಎಲ್ಲರೂ ಪೋಲಿಂಗ್ ಸ್ಟೇಷನ್ ವೈಸ್ ಎಲ್ಲೆಲ್ಲಿ ಹೋಗಬೇಕಾಗಿದೆ ಪಾರ್ಟ್ನಲ್ಲಿ ತಮಗೆ ಗೊತ್ತಿದ್ದ ಹಾಗೆ ಬರುತ್ತೆ. ಆದರೆ ಇದನ್ನು ಯಾವಾಗ ಎಲೆಕ್ಷನ್ ಆಗ್ತದೆ ಅದಕ್ಕೆ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ವರೆಗೂ ಕೂಡ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಇರುತ್ತದೆ. ಈಗ ಇದು ಕೊನೆ ದಿನಾಂಕ ಇಲ್ಲ, ಅಯ್ಯೋ ನಾವು ಮಿಸ್ ಆಗಿದ್ದೀವಿ ಅಂತ ಇಲ್ಲ.
ಮಿಸ್ ಆಗಿದೆ.
ಈ ಲಿಸ್ಟನ್ನು ನೋಡಿಬಿಟ್ಟು ಇದರಲ್ಲಿ ಯಾರ್ಯಾರು ಈಗಲೂ ಇಷ್ಟಪಡ್ತಾ ಇದ್ದಾರೆ, ನಮ್ಮ ಪ್ರಕಾರ ಅವರು ಇಷ್ಟಪಡಲೇಬೇಕು. ಮತ್ತು ಮತದಾರರಾಗಿರುವುದರಿಂದ ವಿಧಾನ ಪರಿಷತ್ನಲ್ಲಿ ಅವರ ಆಯ್ಕೆ ಆಗಿರುವ ಸದಸ್ಯರು ಬರಬೇಕು ಅಂದರೆ ಅವರು ಎಲ್ಲರೂ ಹೆಚ್ಚಾಗಿ ಸಂಖ್ಯೆಯಲ್ಲಿ ಇನ್ನೂ ಭಾಗವಹಿಸಿ ಈ ಮತ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರೆ ಇನ್ನೂ ಚೆನ್ನಾಗಿರುತ್ತದೆ. ಇದನ್ನು ನಮ್ಮ ಪ್ರಜಾಪ್ರಭುತ್ವಕ್ಕೆ ಕೂಡ ದೃಢತೆ ಬರುತ್ತದೆ. ಹೀಗಾಗಿ ಈ ಲಿಸ್ಟ್ ಆದಮೇಲೂ ಕೂಡ ಯಾರ್ಯಾರು ಮಿಸ್ ಆಗಿದ್ದಾರೆ ಅವರು ಕೊಟ್ಟರೆ ಎಲೆಕ್ಷನ್ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ವರೆಗೂ ನಮಗೆ ಅವಕಾಶ ಇರುತ್ತದೆ ಸೇರ್ಪಡೆ ಮಾಡಲಿಕ್ಕೆ, ತಿರ್ಲಿಕ್ಕೆ ಅವಕಾಶ ಇದೆ.
ಸರ್, ಇಲ್ಲಿ ಅಂತಿಮ ಮತದಾರರ ಪಟ್ಟಿ ಅಂತ ನೀವು ಬಿಡುಗಡೆ ಪ್ರಕಟ ಮಾಡ್ತಾ ಇದ್ದೀರಿ, ಮತ್ತೆ ಅವಕಾಶ ಇದೆ ಸರ್ ಈಗ ಸೇರ್ಪಡೆಗೆ?
ಹೌದು ಸರ್, ಅಂತಿಮ ಅಂದರೆ ಡ್ರಾಫ್ಟ್ ಮೇಲೆ ಅಂತಿಮ. ಯಾವ ಪ್ರತಿ ವರ್ಷ ನಾವು ನಮ್ಮದು ಎಲೆಕ್ಟೋರಲ್ ರೋಲ್ ಪಬ್ಲಿಷ್ ಮಾಡ್ತೀವಲ್ಲ, ಜನರಲ್ ಎಲೆಕ್ಟೋರಲ್ ರೋಲ್ 1/1/2024 ಲೆಕ್ಕ ಮಾಡಿಕೊಂಡು ಈಗ ಮಾಡ್ತಾ ಇದ್ದೀವಲ್ಲ 5ನೇ ತಾರೀಕಿಗೆ, ಅದರಲ್ಲೂ ಕೂಡ ಫೈನಲ್ ಪಬ್ಲಿಕೇಶನ್ ಅಂತ ಹೇಳ್ತೀವಿ. ಅದು ಏನಿರುತ್ತದೆ, ಒನ್ ಫ್ಯಾಮಿಲಿದು ಎಲ್ಲ ಸದಸ್ಯರು ಒನ್ ಒನ್ ಕಡೆಗೆ ಬರ್ತಾರೆ. ಈಗ ನೀವು ಮಾಡ್ಲಿಕ್ಕೆ ಹೋದಾಗ ಸಪ್ಲಿಮೆಂಟ್ರಿಯಲ್ಲಿ ಬರ್ತದೆ. ಸೊ ಸಪ್ಲಿಮೆಂಟ್ರಿಯಲ್ಲಿ ಏನಿದೆ, ನೀವು ಒನ್ ಪಾರ್ಟ್ನಲ್ಲಿ ಇದ್ರೂ ಸಹ ಬೇರೆ ಕಡೆಗೆ ಹೋಗ್ಬೋದು. ಇಲ್ಲಿ ಅಫ್ಕೋರ್ಸ್ ಪೋಲಿಂಗ್ ಸ್ಟೇಷನ್ ಕಡಿಮೆನೇ ಇದೆ, 2,000ಕ್ಕೆ ಒಂದು ಪೋಲಿಂಗ್ ಸ್ಟೇಷನ್ ಇರಬೇಕು ಅಂತ ಆದರೆ ಆ ಪೋಲಿಂಗ್ ಸ್ಟೇಷನಲ್ಲಿ ಕೆಳಗಡೆ ಬರ್ತಾರೆ.
ಸೊ ಅದು ಒಂದು ಸಪೋಸ್ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರು ಇದ್ದರು, ಈಗಾಗಲೇ ನಾವು ಅವರಿಗೆ ಸೇರ್ಪಡೆ ಮಾಡುವಾಗ ಒಂದೇ ಕಡೆಗೆ ಬರ್ತದೆ ನಮ್ಮ ವೋಟರ್ ಲಿಸ್ಟ್ನಲ್ಲಿ ಹೆಸರು. ಈಗ ಮೂರನೇ ಮಂದಿ ಅವರದೇ ಫ್ಯಾಮಿಲಿ ಮೆಂಬರ್ ಇನ್ನೊಬ್ಬ ಬಿಟ್ಟು ಹೋಗಿದ್ದಾರೆ ಅಂದರೆ ಈಗ ಅವರು ಪಾರ್ಟ್ನಲ್ಲಿ ಕೇಳ್ಗಳೇ ಬರ್ತಾರೆ, ಬಟ್ ಬರ್ತಾ ಇರ್ತಾರೆ, ಅವರಿಗೆ ಅವಕಾಶ ಇರುತ್ತೆ, ಚುನಾವಣೆ ಮಾಡ್ತಾರೆ. ಅದು ನಮ್ಮದು ಲಾಸ್ಟ್ ಟೈಮ್ ಇದಕ್ಕೆ ವೋಟರ್ ಲಿಸ್ಟ್ ಕಳಿಸ್ತೀವಿ ನಮ್ಮ ಇವರ ಹತ್ರ, ನಮ್ಮ ಪೋಲಿಂಗ್ ಆಫೀಸರ್ಸ್ ಹತ್ರ, ಅದರಲ್ಲಿ ಅವ್ರದ್ದು ಹೆಸರು.